ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ವಸಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಕೆಳಗಿನ ಮನೆಯಲ್ಲಿದ್ದೇವೆ. ಕೃಷ್ಣಣ್ಣ ನಮ್ಮ ಇವತ್ತಿನ ಅತಿಥಿ. ಈ ದಾರಿಗೆ ನಾವು ತ್ಯಾಗರ್ತಿಯಲ್ಲಿ ಹೋಗ್ತಾ ಇದ್ವಿ, ದಾರಿ ತಪ್ಪು ಹೋಯ್ತು ನಮಗೆ. ಆ ಸಂದರ್ಭದಲ್ಲಿ ಇಲ್ಲಿ ನಿಲ್ಲಿಸಿ ತ್ಯಾಗರ್ತಿಗೆ ಹೋಗುವಂತ ದಾರಿ ಕೇಳಿದ್ವಿ. ಕೃಷ್ಣಣ್ಣ ತ್ಯಾಗರ್ತಿ ಹೋಗೋ ದಾರಿ ತೋರಿಸಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಮರ ನೋಡಿದ್ವಿ ನಾವು. ಈ ಮರ ಸುಮಾರು ನೂರೈವತ್ತು ವರ್ಷದ ಹಿಂದಿನ ಮರ ಅಂತ ಹೇಳಿದ್ರು. ಈ ತರ ನಾವು ಕೇಳ್ತೀವಿ, ಇದೇನ್ ಮರ ಎತ್ತ ಅಂತ ಹೇಳಿದಾಗ ಕೃಷ್ಣಣ್ಣ ಗ್ಯಾರಂಟಿಯಿಂದ ಹೇಳ್ತಾ ಇದ್ದಾರೆ. ಕೃಷ್ಣಣ್ಣ, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ಹ್ಮ್ ಸ್ವಾಗತ.
ಕೈ ಕೊಡಿ, ಅಡ್ಡಿಲ್ಲ. ಮಣ್ಣು ಈಗ ನೀವೆಲ್ಲ ಕೊಟ್ಟಿಗೆ ಕೆಲಸ ಮಾಡ್ತಾ ಇದ್ರಿ, ಕೈ ಕೊಡಕ್ ಮುಜುಗರ ಏನ್ ಪಡೋದ್ ಬೇಡ.
ಹ್ಮ್ ಹೌದು. ಹಾ
ಕೈ ಕೆಸರಾದರೆ ಬಾಯಿ ಮೊಸರು.
ಹಾ ಮತ್ತಿ ಮರ.
ಅಣ್ಣ, ಈ ಮರ ಯಾವ ಮರ ಅಂದ್ರೆ? ಮತ್ತಿ ಮರ.
ಹ್ಮ್ ಇದು ಹೆಚ್ಚು ಕಡಿಮೆ ನೂರೈವತ್ತು ವರ್ಷ ಅಂತ ಗ್ಯಾರಂಟಿ ಆಗೈತಿ.
ಎಷ್ಟು ವರ್ಷ ಇರ್ಬೋದು ಈ ಮರಕ್ಕೆ? ಈ ಮತ್ತಿ ಮರ ಕಾಡ್ ಭಾಗದಲ್ಲಿ ಜಾಸ್ತಿ ಇರತ್ತೆ.
ಹೌದು.
ನಿಮ್ ಊರು ಮನೆ ರೋಡ್ ಪಕ್ಕದಲ್ಲೇ ಇದೆಯಲ್ಲ.
ಅದು ಫಸ್ಟಿಂದಾನು ಇತ್ತ. ಅದು ಇಲ್ಲಿ ರೋಡ್ ಮಾಡ್ಬೇಕಾರೆ ಕಡಿಲ ಹಂಗೆ ಬಿಟ್ರು, ಅದು ಹಂಗೆ ಇತ್ತು ಅದು.
ಈ ಮರದ ವಿಶೇಷತೆ ಏನು ಕೃಷ್ಣಣ್ಣ?
ವಿಶೇಷತೆ ಇದು ದೊಡ್ಡ, ಅದು ಒಳಗೆ ಬೀಟೆ ತರ ಕಪ್ಪು ಇರ್ತೈತಿ, ಹೊರಗಡೆ ಬಿಳುಪು ಮರ.
ಇದು ಬೀಟೆ ಅಂದ್ರೆ ಬೀಟೆ ಅಷ್ಟೇ ಗಟ್ಟಿ ಬರುತ್ತಾ?
ಬೀಟೆ ಅಷ್ಟೇ ಗಟ್ಟಿ ಬರ್ತೈತೆ, ಆ ಕೆಂಚದೆಲ್ಲ.
ಈಗ ಈಗಿನ ಕಾಲಘಟ್ಟದಲ್ಲಿ ಮರಕ್ಕೆ ನಿರ್ಬಂಧನೆ ಇರ್ಬೇಕಲ್ಲ, ಕಡಿ ಕಡಿಯಂಗಿಲ್ಲ.
ಕಡಿಯಂಗಿಲ್ಲ ಈ ಮರನೆಲ್ಲ, ರೋಡ್ ಅಂಚಲ್ಲಿ ಈ ಖಾನಾಗೆಲ್ಲ ದೊಡ್ಡ ದೊಡ್ಡ ಮರನೆಲ್ಲ ಕಡಿಯಂಗಿಲ್ಲ.
ಅಣ್ಣ, ಈ ಊರಿಗೆ ಬಂದು ನೀವು ಎಷ್ಟು ವರ್ಷ ಆಗಿರ್ಬೋದು?
ನಾವು ಇಲ್ಲಿ ಬಂದು ಈ ಮನೆ ಬಂದು ನಾವು ಒಂದು ಇಪ್ಪತ್ತೆಂಟು ವರ್ಷ ಆಯ್ತು.
ಹ್ಮ್
ಅಲ್ಲಿ ಫಸ್ಟಿಗೆ ನಾವು ಹಳೆ ಮನೆಗಿದ್ದೆವು.
ಈಗ ನಾವು ದಾರಿ ತಪ್ಪು ಹೋದ್ವಿ, ಹೆಂಗ್ ಹೋಗ್ಬೇಕು ತ್ಯಾಗರ್ತಿಗೆ?
ಜಾಗರ್ತಿಗೆ ಇಲ್ಲಿ ಗುಡ್ಡ ಹತ್ಬೇಕು, ಆ ಗುಡ್ಡ ಹತ್ತಕ್ ಆಗೋದಿಲ್ಲ. ಅದು ಬೈಕೆಲ್ಲ ಡಬಲ್ ಜನ ಹೋಗೋದು ಕಷ್ಟ ಆಗತ್ತೆ.
ಅಷ್ಟು ಎತ್ತರ ಆಯ್ತಾ ಗುಡ್ಡ ಅದು?
ಅಷ್ಟು ಎತ್ತರ ಐತಿ ಗುಡ್ಡ, ಸಣ್ಣ ಕಾಲು ಹಾದಿ ಐತಿ, ಅಲ್ಲಿ ಹೋಗೋದು ಕಷ್ಟ ಆಗತ್ತೆ.
ಹೌದಾ?
ಒಂದೊಂದು ಬೈಕ್ ಆದ್ರೆ ಒಬ್ಬೊಬ್ಬರಾದ್ರೂ ಹೋಗ್ಬೋದು.
ಎಷ್ಟು ಕಿಲೋಮೀಟರ್ ಇಲ್ಲಿಂದ ತ್ಯಾಗರ್ತಿ?
ಇಲ್ಲಿದ್ದ ಒಂದು ತಾಗರ್ತೆ ಒಂದು ಮೂರು ಒಂದು ನಾಲ್ಕು ಐದು ಕಿಲೋಮೀಟ್ರ್ ಆಗ್ತೈತಿ.
ವಾಪಸ್ ಹೋದ್ರೆ?
ವಾಪಸ್ ಹೋದ್ರೆ ಇಲ್ಲಿ ಒಂದು ಕಿಲೋಮೀಟ್ರ್, ಅಲ್ಲಿ ಒಂದು ಆರು ಕಿಲೋಮೀಟ್ರ್, ಏಳು ಕಿಲೋಮೀಟ್ರ್ ಆಗ್ತೈತಿ.
ಪ್ರಿಯ ವೀಕ್ಷಕರೇ, ಈ ತರ ಹಳ್ಳಿಗಾಡಿನಲ್ಲಿ ನಾವು ವಿಡಿಯೋಗೋಸ್ಕರ ಬರ್ತೀವಿ.
ಹ್ಮ್
ವಿಡಿಯೋಗೆ ಬಂದಾಗ ನಮಗೆ ಸರಿ ಸುಮಾರು ದಾರಿ ಗೊತ್ತಿರಲ್ಲ.
ಹೌದು
ಅಂತ ಸಂದರ್ಭದಲ್ಲಿ ರೈತರೇ ನಮಗೆ ಮಾರ್ಗದರ್ಶಕರು.
ಹೌದು.
ಈಗ ನಾವು ಕೃಷಿ ಜೀವನದಲ್ಲಿ ಒಬ್ರಿಗೊಬ್ರು ಮಾರ್ಗದರ್ಶಕರಾಗಿ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು.
ಆದ್ರೆ ನಾವು ದಾರಿ ತಪ್ಪಿದಾಗ ಇದೇ ಹಿರಿಯ ರೈತರು ನಮ್ಮ ಮಾರ್ಗದರ್ಶಕರಾಗಿರ್ತಾರೆ.
ಹಾಂ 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 ಜಮೀನು ಒಂದು ಎರಡು ಎಕರೆ ಐತೆ.
ಅಣ್ಣ ನಮಗೆ ದಾರಿ ಹೇಳ್ಕೊಟ್ಟಾರೆ. ಅಣ್ಣ, ನಿಮ್ದು ಜಮೀನ್ ಇದೆಯಾ? ಎರಡು ಎಕರೆ. ಏನೇನ್ ಮಾಡ್ತಾ ಇದ್ದೀರಿ?
ಅದ್ರಲ್ಲಿ ಒಂದು ಎಕರೆ ಗದ್ದೆ, ಒಂದು ಸ್ವಲ್ಪ ಬಾಗತ್ತೆ. ಮೊನ್ನೆ ಈಗ ಒಂದು ಎರಡು ವರ್ಷ ಆತು ಹಾಕಿ.
ಆದಾಯ ಎಷ್ಟು ತೆಗಿತಾ ಇದ್ದೀರಿ?
ಅದೇ ಏನು ಒಂದು ಎಪ್ಪತ್ತರಿಂದ ಒಂದು ಲಕ್ಷ ರೂಪಾಯಿ ಒಳಗೆ.
ಈ ಕೃಷಿ ಜಮೀನೊಳಗೆ ನಾವೊಂದು ಬಹಳಷ್ಟು ವರ್ಷದಿಂದ ವಿಡಿಯೋ ಮಾಡ್ತಾ ಇದ್ದೀವಿ.
ಹ್ಞೂ
ಲಾಭದಾಯಕ ಬೆಳೆಗಳ ತೆಗ್ದವ್ರದ್ದು ಮತ್ತೆ ಸುಮಾರು ಕೃಷಿ ಒಳಗೆ ಸೋತ್ ಹೋದವ್ರದ್ದು ಇಬ್ರದ್ದು ವಿಡಿಯೋ ತೆಗಿತೀವಿ.
ಹ್ಞೂ ಹ್ಞೂ
ಲಾಭದಾಯಕ ಕೃಷಿ ಜಮೀನಿಂದ ಯಾವ ತರ ಮಾಡ್ತಾರೆ ಅಂತ ನೋಡಿದ್ರೆ ಸೋತ್ ಹೋರ್ದು ಹೋದವರಿಗೂ ಒಂದು ಅನುಕೂಲ ಆಗತ್ತೆ ಅನ್ನೋ ಉದ್ದೇಶದಿಂದ ಮಾಡ್ತಿದೀವಿ.
ಹೌದು.
ನೀವು ತೋಟ ಮಾಡಿದಿರಲ್ಲ, ಸಮಗ್ರ ಕೃಷಿ ಮಾಡಿದಿರೋ ಬರೇ ಅಡಿಕೆ ತೋಟ ಮಾತ್ರನಾ?
ಹಾಂ ಅದು ಸಮ ನಾವು ತೋಟ ಮಾಡಿ ஒரு ವರ್ಷನೂ ಕೃಷಿ ಮಾಡ್ತಾಯಿದ್ದೀವಿ. ಆದರೂ ನಮಗಿನ್ನು ವಯಸ್ಸು ಅಡಿಕೆ ಮರಕ್ಕೆ ವಯಸ್ಸು ಬರಲ್ಲ, ಫಸಲು ಇನ್ನೂ ಬರ್ತಾಯಿಲ್ಲ.
ಎಷ್ಟು ವರ್ಷ ಆಯ್ತು ಅಡಿಕೆ ಮರ ಹಾಕಿ?
ಹಾಕಿ ನಾಲ್ಕು ವರ್ಷ ಆಯ್ತು.
ನಿಮ್ ತುಮ್ ತೋಟ ನಾವು ನೋಡ್ಬೋದಾ?
ನೋಡ್ಬೋದು, ಅಭ್ಯಂತರ ಇಲ್ಲ.
ಏನ್ ಅಭ್ಯಂತರ ಇಲ್ಲ? ಬನ್ನಿ ವೀಕ್ಷಕರೇ, ಕೃಷ್ಣಣ್ಣ ನಾವು ದಾರಿ ತಪ್ಪು ಬಂದ್ರು ಸಹ ಇವತ್ತಿನ ನಮ್ಮ ಅತಿಥಿ ಕೃಷ್ಣಣ್ಣ ಆಗಿದ್ದಾರೆ. ಕೃಷ್ಣಣ್ಣ ಮುಕ್ತ ಮನಸ್ಸಿನಿಂದ ನಮಗೆ ದಾರಿನೂ ತೋರಿಸಿದ್ದಾರೆ, ಅವ್ರ ತೋಟಕ್ಕೂ ಕರ್ಕೊಂಡು ಹೋಗ್ತಾರೆ. ಬನ್ನಿ, ಅವ್ರ ತೋಟ ಹೇಗಿದೆ ನೋಡೋಣ. ಅವ್ರ ಲಾಭದಾಯಕ ಕೃಷಿಕರಾಗಿದ್ದಾರಾ ಇಲ್ಲ ಕೃಷಿಯ ಲಾಭ ಇನ್ನು ಗಳಿಸೋ ದಾರಿ ಕಂಡು ಹಿಡಿದಿಲ್ವೋ, ನಾವೀಗ ಕೃಷಿ ಕೃಷ್ಣಣ್ಣ ಅವ್ರ ತೋಟ ನೋಡಿ ಪರಿಚಯ ಮಾಡೋಣ. ಬನ್ನಿ ವೀಕ್ಷಕರೇ. ಮನೆ ಹಿಂದೆ ಇರೋದ ತೋಟ?
ಹ್ಮ್
ಎರಡು ಎಕರೆನೂ ಇಲ್ಲೇ ಬಂತು.
ಎರಡು ಎಕರೆ ಅಂದ್ರೆ ಇಲ್ಲಿ ಒಂದ್ ಎಕರೆ ಬಂತು, ಒಂದೂವರೆ ಎಕರೆ ಆತೈತೇನ, ಅಲ್ಲೊಂದು ಅರ್ಧ ಎಕರೆ ಜಮೀನ್ ಬಂತು.
ಹಾ, ಇದು ನಿಮ್ದು ರಿಕಾರ್ಡ್ ಪ್ರಕಾರ ಎಲ್ಲ ಆಗಿದೆ.
ಇದು ಎಲ್ಲ ರೆಕಾರ್ಡ್ ಆಗೈತಿ.
ಹಾ, ಪಾಣಿ ಗಿಣಿ ಎಲ್ಲ ಇದೆ.
ಹ್ಮ್
ಅಕ್ಕ ಆರಾಮಿದ್ದೀರಾ? ಹಾ ಕೃಷ್ಣಣ್ಣ, ಈ ಗಿಡ ಬಹಳ ರೋಡ್ ಪಕ್ಕದಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಏನಿದು?
ಕಡಲೆ ಗಿಡ.
ಕಡ್ಲೆ ಗಿಡ. ಏನಕ್ಕೆ ಬರುತ್ತಿದು?
ಇದು ಈಗ ಕಡ್ದು ಒಂದ್ ಸ್ವಲ್ಪ ಒಣಸಿ ಗುಡ್ಸಕ್ಕೆಲ್ಲ ಭಾರಿ ಚೆನ್ನಾಗಿ ಬರ್ತೈತಿ.
ಓ, ಹಿಡಿ ಮಾಡ್ತಾರಲ್ಲ, ಇದೇನಾ ಅದು?
ಹಿಡಿ ಮಾಡಕ್ಕೆ, ಪಟ್ಗೆ ಗುಡ್ಸಕ್ಕೆ, ಕಣ ಗುಡ್ಸಕ್ಕೆ, ಅಂಗಳ ಗುಡ್ಸಕ್ಕೆ ಎಲ್ಲ ಚೆನ್ನಾಗಿ ಬರ್ತೈತಿ ಇದು.
ಹಾ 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 ತುಂಬಾ ಬಿಸಿಲಿತ್ತು, ಸ್ವಲ್ಪ ಬಿಸಿಲು ಕಮ್ಮಿ ಆಯ್ತು ವೀಕ್ಷಕರೇ. ಇದ್ ನೋಡಿ ಕಡ್ಲೆ ಗಿಡ ಅಂತೆ. ಕಡ್ಲೆ ಗಿಡ ಕಡ್ಲೆ ಗಿಡ ಅಂತ ಹೇಳಿದ್ರೆ ಹಳ್ಳಿಗಾಡಿನ ಭಾಗದಲ್ಲಿ ಈ ಗಿಡ ಯಾಕೆ ಉಪಯೋಗಿಸ್ತಾರೆ?
ಹ್ಮ್
ನಿಮ್ ಮನೆ ಅಂಗಳ ಗುಡ್ಸಕ್ಕೆ ಉಪಯೋಗಿಸ್ತಾರೆ.
ಹೌದು,
ಕೇವಲ ಇಲ್ಲೇ ಇರಲ್ಲ, ಎಲ್ಲಾ ರಸ್ತೆ ಬದಿಯಲ್ಲೂ ಈ ಕಡ್ಲೆ ಗಿಡ ಅಂತ ಇರತ್ತೆ.
ಇರ್ತೈತಿ.
ನೀವು ಹಿಡಿಗೆ ನೂರು, ನೂರೈವತ್ತು, ಇನ್ನೂರು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ.
ಇಲ್ಲ.
ಹೊರಗಿನ ಅಂಗಳ ಗುಡ್ಸಕ್ಕೆ ಈ ಕಡ್ಲೆ ಗಿಡ ಬಡ್ದಿ ಒಣಗಿಸಿ ಬಡ್ದಿ ಕಟ್ಟಿಟ್ಕೊಬಿಟ್ರೆ ಸಾಕು.
ಹ್ಮ್ ಹೌದು ಹೌದು.
ಕೃಷಿ ವಿಭಾಗದಲ್ಲಿ ಈ ಗಿಡ ಬಹಳ ಬಳಸ್ತಾರೆ, ಕಸ ಗುಡ್ಸಕ್ಕೆ ಮಾತ್ರ.
ಹ್ಮ್ ಹೌದು.
ಬನ್ನಿ. ಹಾ, ನಿಮ್ದು ತೋಟ ಎರಡು ಎಕ್ ಒಂದು ಮುಕ್ಕಾಲು ಎಕರೆ ಇದೆ ಇಲ್ಲಿ.
ಹ್ಮ್
ಕಾಳು ಮೆಣಸು ಹಾಕಿದ್ದೀರಿ.
ಹ್ಮ್
ಓ, ತೆಂಗಿನ ಮರ ಇದೆಯಲ್ಲ.
ತೆಂಗಿನ ಗಿಡ ಅದು ಒಗ್ಗ ಹಾಕಿದ್ದು ವ್ಯಾಪಾರಕ್ಕೆ, ವ್ಯಾಪಾರಕ್ಕೆ ಗಿರಾಕಿ.
ಹಾ, ಎಷ್ಟು ವ್ಯಾಪಾರ ಕೊಡ್ತೀರಾ?
ಹ್ಞೂ, ನಾವು ನಲ್ವತ್ತು ರೂಪಾಯಿ ಆದರೂ ಕೊಡ್ತೀವಿ ಆ ಗಿಡನ
ಹೆಂಗೆ ಒಂದು ಗಿಡಕ್ಕೆ ನಿಮ್ದು? ಬನ್ನಿ. ಹಾ, ಇದು ತೆಂಗಿನ ಮರ ಮಾರಕ್ಕಿಟ್ಟಿರೋದು.
ಮಾರಕ್ಕಿಟ್ಟಿವಿ.
ಇಲ್ಲಿ ಯಾರು ಬಂದು ತಗೊಂತಾರೆ ಈ ಹಳ್ಳಿಯಲ್ಲಿ?
ಹಳ್ಳಿಯಲ್ಲಿ ನಾವು ಹೇಳ್ರೆ ಬಂದು ತಗೋತಾರೆ, ಬರೋದು ಕಷ್ಟ. ಅವು ಹಾಗೆ ದೊಡ್ಡ ಆತವೆ, ಆ ಕಡೆ ಹಾಳಾಗಿ
ಈ ಐಡಿಯಾ ಯಾಕೆ ಬಂತು ಮರ ಮಾರ್ಬೇಕು ತೆಂಗಿನಂತ?
ಅಲ್ಲಿ ಎಲ್ ಎಲ್ಲರೂ ಹಾಕಾರ ಹೊರಗಡೆ ಎಲ್ಲ. ಅದು ನಾವು ನೋಡಿ ಹಾಕಿ ಸಿಕ್ಲಿ ಅಂತ ಕುಂದಾಪುರದಿದ್ದ ಗಿಡ ಗೋಟ್ ತಂದು ಇಲ್ಲಿ ಒಗ್ಗ ಹಾಕ್ತೇವೆ.
ಏನೋ ಒಂದ್ ರೂಪಾಯಿ ಲಾಭ ಸಿಕ್ಲಿ. ಪ್ರಿಯ ವೀಕ್ಷಕರೇ, ಕೃಷ್ಣಣ್ಣ ತೆಂಗಿನ ಮರ ಒಗ್ಗ ಹಾಕಿದ್ದಾರೆ ಇಲ್ಲಿ. ಬೇಕು ಅಂತ ಆದ್ರೆ ಕೇವಲ ನಲ್ವತ್ತು ರೂಪಾಯಿ. ನಲ್ವತ್ತು ರೂಪಾಯಿ ಕೊಟ್ರೆ ನಿಮಗೆ ಇಲ್ಲಿ ಮನೆಗೆ ಬಂದು ತಗೊಂಡೋಗ್ಬೋದು. ಎಲ್ಲಪ್ಪ ಅಡ್ರೆಸ್ ಅಂತ ಕೇಳಿದ್ರೆ ಸಾಗರ ತಾಲೂಕಿನ ವಸಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಕೆಳಗಿನ ಮನೆ ಅಂತ ಊರ ಹೆಸರು. ಇಲ್ಲಿರುವಂತಹ ಕೃಷ್ಣಣ್ಣ ತೆಂಗಿನ ಮರ ಒಗ್ಗ ಹಾಕಿದ್ದಾರೆ. ತಾವು ಬೇಕಾದ್ರೆ ತಗೊಂಡು ಹೋಗ್ಬೋದು. ಇದ್ರೊಳಗೆ ನಮಗೆ ಏನು ಮಾರ್ಕೆಟಿಂಗ್ ಇಲ್ಲ, ಏನ್ ಲಾಭ ಇಲ್ಲ, ಏನ್ ದುಡ್ಡಿಲ್ಲ. ನಮಗೆ ಅಡ್ರೆಸ್ ತಪ್ಪಿತ್ತು, ನಾವು ದಾರಿ ತಪ್ಪಿದಾಗ ನಮಗೆ ದಾರಿ ತೋರಿಸಿದ್ದಾರೆ. ಹಾಗಾಗಿ ಕೃಷಿ ತೋಟ ನೋಡ್ಕೊಂಡು ಅವ್ರು ಏನ್ ಮಾಡಿದಾರೆ ಅಂತ ನೋಡಿದಾಗ ಅವರು ತೆಂಗಿನ ಮರ ಈ ತರ ಒಗ್ಗ ಹಾಕಿದ್ದಾರೆ. ತಾವು ಆಸಕ್ತಿ ಇದ್ರೆ ಮಾತ್ರ ಖರೀದಿ ಮಾಡ್ಕೋಬಹುದು. ಜಾಸ್ತಿ ಇಲ್ಲ ಅವ್ರ ಹತ್ರ.
ಹಾಂ, ಒಂದು ಇಲ್ಲೊಂದು ಇಪ್ಪತ್ತೈದು, ಅಲ್ಲೊಂದು ಒಟ್ಟು ಒಂದು ಅರವತ್ತು ಎಪ್ಪತ್ತು.
ಎಷ್ಟಿರ್ಬೋದು? ಅರವತ್ತೆಪ್ಪತ್ತು ಮರ ಇದಾವೆ. ಸರಿ ಸುಮಾರು ಯಾರಾದ್ರೂ ಮನೆಯಲ್ಲಿ ಬೆಳೆಯೋರು ಇದ್ರೆ ಕುಂದಾಪುರ ಭಾಗದ್ದು ಮರ ಇದು ತಳಿ, ಬೇಕಾದ್ರೆ ತಾವು ಸಂಪರ್ಕಿಸಬಹುದು.
ಹೌದು
ಅವ್ರ ಫೋನ್ ನಂಬರ್ ನಾವು ಸ್ಕ್ರೀನ್ ಅಲ್ಲೇ ಹಾಕಿದ್ದೀವಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾತಾಡ್ಕೊಂಡು ಬೇಕಾದ್ರೆ ತಗೊಂಡೋಗ್ಬೋದು. ಇನ್ನೊಂದು ಐದು ರೂಪಾಯಿ ಹೆಚ್ಚು ಕಮ್ಮಿ ಮಾಡು ಕೊಡ್ತಾರೆ.
ಹೌದು.
ಬನ್ನಿ.
ಈಗ ನೀವು ಕಾಳು ಮೆಣಸು ಬೆಳೆದಿದ್ದೀರಿ.
ಹ್ಮ್ ಇದು ಅಲ್ಲಿ ನರ್ಸರಿ ಇದ್ದ.
ಎಲ್ಲಿಂದ ಕಾಳು ಮೆಣಸಿದು? ಎಷ್ಟು ವರ್ಷ ಆಯ್ತು ಈ ಮರಕ್ಕೆಲ್ಲ ನಿಮ್ದು?
ಇವು ಮರಕ್ಕೆ ನಾಲ್ಕೂವರೆ ವರ್ಷ ನಡೀತೈತಿ, ನಾಲ್ಕು ಐದು ಐದು ವರ್ಷ ನಡೀತೈತಿ ಈಗ.
ನಾಲ್ಕೂವರೆ ವರ್ಷದ ಮರ. ಆ ಒಳ್ಳೆ ತರದಲ್ಲೇ ಕೃಷಿ ಮಾಡಿದೀರಿ ನೀವು.
ಹ್ಮ್ ಹ್ಮ್
ಇದೇನು ಸಿಲ್ವರ್ ಮರ ಹಾಕಿದ್ರಲ್ಲ ಮಧ್ಯ, ಹಾಕ್ಬೋದಾ ಈ ತರ
ಸಿಲ್ವರ್ ಗಿಡ ಇದು ಇಲ್ಲಿ ಮಧ್ಯೆ ಹಾಕಿ ಅಂದ್ರೆ ಇದು ಅದಕ್ಕೊಂದು ನೆರಳಿಗೂ ಆತು, ಈ ಬಳ್ಳಿ ಹಂಸಕ್ಕೆ ಚೆನ್ನಾಗತೈತಿ.
ನೆರಳಿಗೆ?
ಈ ಬಳ್ಳಿಲಿ ಕಾಯಿ ಬರ್ತಾವಲ್ಲ ಮೆಣಸಿನಕಾಳು,
ಇದು ಬಳ್ಳಿಗೋಸ್ಕರ ಹಾಕಿದ್ದೀರಿ.
ಹ್ಮ್ ಅದಕ್ಕೋಸ್ಕರ.
ಕಾಳು ಮೆಣಸಿನ ಬಳ್ಳಿಗೋಸ್ಕರ ಸಿಲ್ವರ್ ಹಾಕಿದ್ದಾರೆ.
ಹ್ಮ್
ಒಂದು ಪರ್ಯಾಯವಾಗಿ ನೆರಳಿಗೂ ಆಯ್ತು, ಬಳ್ಳಿಗೂ ಆಯ್ತು.
ಹ್ಮ್
ಬನ್ನಿ, ಏನ್ ಕಸ ತಕೊಂಡಿಲ್ಲಲ್ಲ?
ಕಸ ಅದು ಇನ್ನು ನಾವು ಜಾನ್ವರಿ ಹುಲ್ಲು ಬೇಕಲ್ಲ ಬ್ಯಾಸ್ಗಿಗೆಲ್ಲ.
ಓ, ನಿಮ್ ಜ ಜಾನುವಾರು ಹುಲ್ಲು ಇಲ್ಲೇ ತಕ್ಕೊಬಿಡ್ತೀರಿ.
ಹ್ಞೂ ಇಲ್ಲೇ ತಕೊಬಿಡ್ತೀವಿ.
ಹ್ಮ್, ಎಷ್ಟು ಜಾನುವಾರು ಇದಾವೆ ನಿಮ್ಮ ಹತ್ರ?
ಮತ್ತು ಜಾನುವಾರು ಒಂದು ಹನ್ನೆರಡು ಜಾನುವಾರು ಇದಾವೆ.
ಹನ್ನೆರಡು. ಕಟ್ ಸಾಕ್ತೀರಾ ಬಿಟ್ಟು ಸಾಕ್ತೀರಾ?
ಹ್ಞೂ ಕಸ ಮಳೆಗಾಲದಾಗೆಲ್ಲ ಬಿಡ್ತು, ಬ್ಯಾಸ್ಗೆಲೆಲ್ಲ ಕಟಾಕ್ತು.
ಹಾ, ಇವಾಗ ಬಿಟ್ಟಿದ್ದೀರಾ?
ಹ್ಞೂ ಈಗ ಒಂದು ನಾಲ್ಕು ಮನೆಗೆ ಇದಾವೆ, ಒಂದು ನಾಲ್ಕು ಬಿಟ್ಟಿದ್ದಾವೆ, ಒಂದು ಎಂಟು ಹತ್ತು ಐದಾರು.
ಹೌದಾ?
ಹ್ಞೂ
ಇದೇನು ಮರ ಅಣ್ಣ ಇದು?
ಅದು ಮರಗೆಣಸು ಅಂತ.
ಮರಗೆಣಸ?
ಹ್ಞೂ
ಎಷ್ಟು ಎಷ್ಟು ಮರ ಹಾಕಿದ್ರಿ ಮರಗೆಣಸಿಂದು?
ಅವು ಹಿಂಗೆ ಬಿದ್ದು ಹುಟ್ಟಿದ್ವು, ಅವಾಗ ನಟ್ಟಿದ್ವು ತಿನ್ನಕ್ಕಾಗಿ ಅವೆಲ್ಲ ಗೊಕ್ಕ ಹೊಡಿಯಕ್ಕೆ ಹಿಡಿದ್ವು, ಎಲ್ಲ ಮುರಿದು ಹಾಕ್ತೇವು.
ಹ್ಮ್ ನೋಡಿ ವೀಕ್ಷಕರೇ, ಮರಗೆಣಸಿದು.
ಹ್ಞೂ ಮರಗೆಣಸು.
ಮರಗೆಣಸು ಗಿಡ ಇದೆ, ಕಾಫಿ ಗಿಡ ಇದೆ, ಕಾಳು ಮೆಣಸಿನ ಗಿಡ ಇದೆ, ಸಿಲ್ವರ್ ಗಿಡ ಇದೆ. ಈಗ ನಮಗೂ ಕೃಷಿ ಭಾಗದಲ್ಲಿ ಕೆಲವೊಂದು ಗಿಡದ ಪರಿಚಯ ಆಗ್ತಾ ಇದೆ ಇತ್ತೀಚಿನ ದಿನಮಾನಗಳಲ್ಲಿ.
ಹ್ಞೂ
ನಾವು ಸಹ ಕೃಷಿ ವಿಡಿಯೋ ಮಾಡೋದು ಆಸಕ್ತಿನ ಮಾಡ್ತಾ ಇರೋದ್ರಿಂದ ಇವೆಲ್ಲ ಗಿಡ ಮರಗಳ ಪರಿಚಯ ಇದೆ.
ಹ್ಞೂ
ಮತ್ತೆ ಇವರು ಬಾಳೆ ನೆಟ್ಟಿದ್ದಾರೆ, ಆದ್ರೆ ಕಸ ತುಂಬಾ ತುಂಬಿದೆ.
ಹ್ಞೂ ಹ್ಞೂ
ಸೊ ಈ ತರ ಸ್ವಚ್ಛವಾಗಿ ಇಡಬೇಕು.
ಹ್ಞೂ
ಒಂದ್ ಕಡೆಯಿಂದ ಹುಲ್ ಕೊಯ್ತಾ ಬಂದ್ರೆ ಸ್ವಚ್ಛ ಆಗತ್ತಲ್ಲ.
ಹೌದು, ಸ್ವಚ್ಛ ಆಗ್ತೈತೆ. ಅದಕ್ಕಾಗಿ
ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಸ್ವಚ್ಛ ಮಾಡ್ಕೊಂಡ್ಯಾರ ಅವರು.
ಇಲ್ಲಿ ಬರ್ರಿ, ಇಲ್ಲಿ ಕಿ ಚೊಕ್ ಇಲ್ಲೇ
ಇನ್ನೂ ಸ್ವಚ್ಛ ಆಯ್ತಾ ಅಲ್ಲಿ?
ಇಲ್ಲ ಐತಿ ಚೊಕ್.
ಓ, ಈ ಭಾಗನೂ ಚೆನ್ನಾಗಿದೆ.
ಹ್ಞೂ ಅದೇ ನಾವು ಹಿಂಗೆ ಕೊಯ್ಯಕ್ಕಾಗೆ ಬಿಟ್ಕೊಂಡಿದ್ವಿ ಎಲ್ಲ. ಮತ್ತು ಹ್ಞೂ ಕ್ಲೀನ್ ಮಾಡ್ತೀವಿ.
ಒಂದ್ ಕಡೆಯಿಂದ ಈ ತರ ಕೊಯ್ದು ಕ್ಲೀನ್ ಮಾಡ್ತೀರಿ. ಈ ರೈತರು ಅವ್ರ ಅವರಿಗೂ ಒಂದು ಅವ್ರದ್ದು ಅವ್ರದ್ದೇ ಆದ ಒಂದು ಸ್ವಯಂ ಬುದ್ಧಿಶಕ್ತಿ ಇರತ್ತೆ.
ಹ್ಞೂ
ಇಲ್ಲಿ ಬನ್ನಿ, ನೀವು ಬನ್ನಿ, ಇಲ್ಲ ನಿಂತ್ಕೊಳ್ಳಿ. ಹ್ಮ್, ರೆಡಿ? ಹಾ, ನೋಡಿ ವೀಕ್ಷಕರೇ, ಈ ತರ ಹುಲ್ ಕೊಯ್ದು ಜಾಗ ಕ್ಲೀನ್ ಮಾಡ್ಕೊಬಿಡ್ತಾರೆ.
ಹ್ಞೂ
ಅವಾಗ ಏನಾಗತ್ತೆ, ಇದೆಷ್ಟು ಈಗ ಕೊಯ್ದಿರಲ್ಲ, ಎಷ್ಟು ದಿನಕ್ಕೆ ಮತ್ತೆ ಹುಲ್ ಬರುತ್ತೆ?
ಇನ್ನೊಂದು ತಿಂಗ್ಳಿಗೆ ಬರ್ತೈತೆ ಮತ್ತೆ ಹುಲ್ಲು.
ಮತ್ ತಿಂಗ್ಳಿಗೆ ಬರುತ್ತೆ.
ಹ್ಞೂ
ಇದು ಮಿಷಿನ್ ಅಲ್ಲಿ ಹೊಡಿತಾರಲ್ಲ, ಆ ತರ ಹೊಡಿಯಲ್ಲ ನೀವು?
ಅದು ಮಿಷಿನಲ್ಲಿ ಹೊಡೆದ್ರೆ ಬೆಳಗ್ಗಿನ ಖರ್ಚಾಗ್ಬಿಡ್ತೈತೆ ಹುಲ್ಲು. ನಮ್ಗೆ ಜಾನ್ವರಿ ಹುಲ್ಲಿರಲ್ಲ, ನಮ್ಗೆ ಬೆಳೆ ಹುಲ್ಲು ಹಸಿ ಬೆಳೆ ಹುಲ್ಲೆಲ್ಲ ಕೊಂಡು ತರೋಕ್ಕಾಗಲ್ಲ, ದುಡ್ಡಿರಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದು ಹಸಿ ಹುಲ್ಲು ಕೊಯ್ದು ಹಾಕಿದ್ರೆ ಜಾನುವಾರು ಚೆನ್ನಾಗತ್ತವೆ.
ಇದು ಕಾಜಿಗೆ ಹೊಡೆದು ನೀವು ಹಾಕಿದ್ರಲ್ಲ, ಇದು ಮಣ್ಣು ಹಾಕ್ತಾ ಹಾಕ್ತಾ ಹೋಗ್ತಾ ಇರೋದು, ವರ್ಷ ವರ್ಷ ಕಡ್ದ್ ಕಡ್ದ್ ಹಾಕೋದು, ಲೆವೆಲ್ ಆಗ್ಬಿಡತ್ತೆ.
ಹಾಂ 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 ಕಡ್ ಕಡ್ದು ಹಾಕಿ ಇದು ಲೆವೆಲ್ ಮಾಡೋದು ಹಾಂ ಬರ್ತೈತಿ. ಮತ್ತಿಲ್ಲ ಅಂದ್ರೆ ಬಡ್ಡಿ ಮಣ್ಣು ಹೊತ್ತು ಹಾಕಕ್ಕೆ ನಮ್ಗೆ ಜನ ಸಿಕ್ಕಲ್ಲ, ನಮ್ಮ ಕೈಲಿ ದುಡ್ಡಿರಲ್ಲ.
ವೀಕ್ಷಕರೇ, ಆದಷ್ಟು ರೈತರು ಅಡಿಕೆ ಮರ ಏನು ಬೆಳೀತಾ ಇದ್ದಾರೆ ಕಾಜಿಗೆ ಹೊಡೆದು, ಏನೇ ಟ್ರೆಂಚ್ ಹೊಡೆದೇ ಹಾಕ್ತಾ ಇರೋದು. ಯಾಕಂತ ಕೇಳಿದ್ರೆ ರೈತರದ್ದು ಒಂದೇ ಉತ್ತರ, ಪ್ರತಿ ವರ್ಷ ಮಣ್ಣು ತಂದು ಹಾಕಕ್ ಆಗೋದಿಲ್ಲ. ಮೂರಡಿ ಆಳದಲ್ಲಿ ನೆಟ್ರೆ ಪ್ರತಿಯೊಂದು ವರ್ಷಕ್ಕೆ ಮಣ್ಣು ಸರಿಸ್ತಾ ಸರಿಸ್ತಾ ಒಂದ್ ಆರೇಳು ವರ್ಷಕ್ಕೆ ಮಣ್ಣು ಸರಿಸಮ ಆಗ್ಬಿಡತ್ತೆ.
ಹಾಂ, ಹತ್ತು ಹತ್ತು ವರ್ಷ ಬೇಕು.
ಹತ್ತು ವರ್ಷಕ್ಕೆ ಬೇಕು, ಹತ್ತು ವರ್ಷಕ್ಕೆ ಸರಿಸಮ ಆಗ್ಬಿಡತ್ತೆ.
ಹ್ಞೂ
ಆ ಕಾಲದಲ್ಲಿ ಹತ್ತು ವರ್ಷ ತನಕ ಮಣ್ಣು ಖರೀದಿ ಮಾಡಕ್ ಹೋದ್ರೆ ದೊಡ್ಡ ದುಡ್ಡು ಬೇಕು.
ಹ್ಞೂ
ಇವ್ರದ್ದು ಮಣ್ಣಿನೊಳಗೆ ಇವ್ರ ಜಮೀನು ಫಲವತ್ತತೆ ಹಿಡಿಯತ್ತೆ ಅಂತ ಹೇಳ್ತಾರೆ.
ಹ್ಞೂ
ತುಳಸಿ ಗಿಡ ಅಲ್ಲ ಇದು?
ಹಾಂ, ತುಳಸಿ ಗಿಡ.
ತುಳಸಿ ಗಿಡ ನೋಡಿ ವೀಕ್ಷಕರೇ, ಯೂಶುವಲಿ ಮನೆ ಮುಂದೆ ಎಲ್ಲರ ಮನೆಯಲ್ಲೂ ಇರತ್ತೆ. ರೈತರು ಜಮೀನೊಳಗೂ ತುಳಸಿ ಗಿಡ ಇರತ್ತೆ. ಅಲ್ಲಿವರೆಗೂ ನಿಮ್ದೇ ಬಂತ?
ಹಾಂ, ಅಲ್ಲೇ ಮೇಲ್ವರೆಗೂ ಬಂತೆ.
ಹಾ, ಬನ್ನಿ ಹೋಗೋಣ ಸ್ವಲ್ಪ, ಹೇಗಿದೆ ಜಮೀನು.
ಹ್ಞೂ
ಈ ಭಾಗದಲ್ಲೂ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಿ.
ಹ್ಞೂ
ದಾರಿ ಮಾತ್ರ ತುಂಬಾ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ಕಂಡ್ರಿ.
ನಾವು ಇದ್ರಲ್ಲೇ ಗೊಬ್ಬರನೆಲ್ಲ ಹೊರದೆ ಎಲ್ಲ ಇದ್ರಲ್ಲೇ.
ನಿಮ್ಮ ಹತ್ರ ಟ್ಯಾಕ್ಟ್ರಿ ಗಿಟ್ರಿ ಇದೆಯಾ?
ಟ್ಯಾಕ್ಟ್ರಿ ಎಲ್ಲ ದುಡ್ಡಿದ್ರೆ ಟ್ಯಾಕ್ಟ್ರಿ ಮೇಲೆ ಹೊಡಿಸಿ ಎಲ್ಲ ತಂದು ಸುರಿಗೆ.
ನೀವು ಸಣ್ಣ ಟಿಲ್ಲರ್ ಮಾಡ್ಬೋದಲ್ಲ, ಸಬ್ಸಿಡಿಗೆಲ್ಲ ಟಿಲ್ಲರ್ ಸಿಗತ್ತೆ.
ಅದು ಆ ಸಬ್ಸಿಡಿ ಆ ಟೈಮಿಗೆ ನಮ್ಗೆ ದುಡ್ಡು ಕಟ್ಟೋಕ್ಕಾಗಲ್ಲ ಅಷ್ಟಷ್ಟು.
ಹೌದಾ? ಸ್ವಲ್ಪ ಧೈರ್ಯ ಮಾಡಿ ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕು ಕೃಷ್ಣಣ್ಣ.
ಹಾಂ, ಅದೇ ಇದೆಲ್ಲ ಒಂದು ಸ್ವಲ್ಪ ಫಸ್ಲು ಬಂದಮೇಲೆ ಸ್ವಲ್ಪ ಫಸ್ಲು ಒಂದು ನಾಲ್ಕು ಕ್ವಿಂಟಲು ಮೂರು ಕ್ವಿಂಟಲ್ ಆಗ ಕಡಿಮೆ ತರೋಣ, ಅವಾಗ ಕಟ್ಟೋಕ್ಕೂ ಆಗತ್ತಲ್ಲ ಸಾಲನ.
ಹಾ ಸರಿ, ಚೆನ್ನಾಗಿದೆ.
ಹ್ಞೂ
ಒಳ್ಳೆ ತರದಲ್ಲೇ ಕೃಷಿ ಮಾಡಿದ್ದೀರಿ, ಹಂಗೇನು ತೀರಾ ಇದ್ರಲ್ಲಿ ಮಾಡಿಲ್ಲ, ತುಂಬಾ ಚೆನ್ನಾಗೇ ಮಾಡಿದ್ದೀರಿ.
ಹ್ಞೂ ಹ್ಞೂ
ಆ ಅಲ್ಲಿ ಎಷ್ಟು ಮರ ಇದೆ ಟೋಟಲ್? ನಿಮ್ಮ ಜಮೀನಲ್ಲಿ ಎಷ್ಟು ಮರ ಇದೆ?
ಟೋಟಲ್ ಎರಡು ಸಾವಿರ.
ತುಂಬಾ ಚೆನ್ನಾಗಿ ಕೃಷಿ ಮಾಡಿದ್ದೀರಿ ಕೃಷ್ಣಣ್ಣ.
ಹಾಂ,
ನೀವು ಕೃಷಿಕರಿಗೆ ಏನ್ ಅನುಭವ ಹೇಳಕ್ ಇಷ್ಟಪಡ್ತೀರಿ?
ನಾವು ಕೃಷಿಗಳ ಹೇಳಕ್ಕೆ ನಾವು ಈ ಹಕ್ಕ ಹಕ್ಲಲ್ಲಿ ನಡೆದರೆ ಎರಡೂವರೆ ಅಡಿ ಗಾತ ಹಿಂಗೆ ಕುಣಿ ಹೊಡೆದು ಟಂಚ್ ಹೊಡೆದು ನಡಿ
ಹಕ್ಲು ಜಮೀನೊಳಗೆ ಏನಾದ್ರೂ ನೀವು ಅಡಿಕೆ ಗಿಡ ನೆಡಬೇಕಂದ್ರೆ ಎರಡೂವರೆ ಅಡಿ ಕಾನಿ.
ಎರಡೂವರೆ ಅಡಿ ಹೊಡಿಬೇಕು.
ಗದ್ದೆಯಲ್ಲಾದ್ರೆ
ಗದ್ದೆಲಾದ್ರೆ ಒಂದು ಅಡಿ ಮುಕ್ಕಾಲು ಅಡಿ ಸಾಕು.
ನೀರ್ ನಿಲ್ಲತ್ತಲ್ಲ ಗದ್ದೆಯಲ್ಲಿ ಹೊಡೆದ್ರೆ?
ಮುಕ್ಕಾಲು ಅಡಿ ಹೊಡೆದ್ರು ಸಾಕು.
ಓ, ಬರೇ ಮುಕ್ಕಾಲಡಿ.
ಹ್ಞೂ, ಮುಕ್ಕಾಲು ಅಡಿ.
ಯಾಕದು?
ಅದು ಅಲ್ಲಿ ಜಾವಳು ಜಾಸ್ತಿ ಅಡಿಗೆ ನೀರಿದ್ದ ಬರ್ತೈತಲ್ಲ ಅಡಿಗಿದ್ದ, ಅದಕ್ಕಾಗಿ.
ಹಾ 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 ಕೇಳಿ, ಗದ್ದೆಯಲ್ಲಿ ಹೊಡೆಯೋದಾದ್ರೆ ಕೇವಲ ಮುಕ್ಕಾಲಡಿ ಸಾಕು.
ಹ್ಞೂ
ಆದ್ರೆ ನೀವು ಬಯಲ್ ಜಾಗದಲ್ಲಿ ಹೊಡಿಬೇಕು, ಹಕ್ಲಲ್ಲಿ ಹೊಡಿಬೇಕು ಅಂದ್ರೆ ಎರಡೂವರೆ ಅಡಿ ಕಾನಿಬೇಕು ಅಂತ ಹೇಳ್ತಾರೆ ಕೃಷ್ಣಣ್ಣ.
ಬೇಕು. ಅವು ಹದ್ ನಿಲ್ತೈತಿ, ಅಡಿಗೆ ಹದ ಇರ್ತೈತಿ.
ಅದ ನಿಲ್ಲತ್ತೆ.
ಮೇಲ್ಕೆ ನಟ್ರೆ ಹದ ಇರಲ್ಲ, ಗಿಡ ಸತ್ತೋಗ್ತದೆ.
ಹೌದಾ?
ಹ್ಞೂ
ನೀವ್ ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ?
ನಾವೀಗ ಮಾಡ್ತಾ ಇಲ್ಲಿ ಈಗ ಒಂದು ನಾವು ನಮ್ಮ ಅದು ಮೆಜಾರಿಟಿ ಬಂದ್ಮೇಲೆ ಹದಿನೈದು ವರ್ಷ ಇದ್ದನು ನಾವು ಈ ಕೃಷಿ ಬಗ್ಗೆ ಮನೆ ಕೆಲಸ.
ಹದಿನೈದು ವರ್ಷದಿಂದಾನು ನೀವು ಕೃಷಿಕನೇ.
ಹಾಂ, ಶಾಲೆ ನಾವು ಆವಾಗ ಒಂದು ನಾಲ್ಕನೇ ಕ್ಲಾಸ್ ಹಿಂಗೆ ಹೋಗಿದ್ದೆವು.
ಶಾಲೆಗಿಲ್ಲ ಏನಾರು ಓದಿದ್ದೀರಾ? ನಾಲ್ಕು.
ಹ್ಞೂ
ಎಷ್ಟು ವರ್ಷ ನಿಮಗೀಗ?
ನಮ್ಗೀಗ ಐವತ್ತು ವರ್ಷ.
ಐವತ್ತು ವರ್ಷ ಕೃಷಿ ಜೀವನ.
ಹ್ಞೂ
ನಿಮ್ದು ಹುಟ್ಟೂರು ಯಾವುದು?
ಹುಟ್ಟೂರು ನಮ್ಮದು ಇಲ್ಲೇ ಕೆಳಗಿನ ಮನೆ ಅಂತ ಇಲ್ಲೇ ಬಂತು ನಮ್ಮದು.
ಇದು ಕೆಳಗಿನ ಮನೆನೆ, ಇದೇ ಸ್ವಂತೂರು ನಿಮ್ದು?
ಇದೇ ಕೆಳಗಿನ ಮನೆ, ಇದೇ ಊರೇ ನಮ್ದು ಹುಟ್ಟೂರು, ಸ್ವಂತ ಊರು.
ಇದ
ಫಸ್ಟ್ ನಮ್ಮ ಅಪ್ಪನ ಕಾ ನಮ್ಮ ಅಪ್ಪ ಅಲ್ಲಿ ಉದ್ರಿ ಅಂತ ಇತ್ತು, ಆನಹಳ್ಳಿ ಬಡ್ಡಲ್ಲಿ, ಇಲ್ಲಿ ವರದಳ್ಳಿ.
ವರದಳ್ಳಿ.
ಹಾಂ, ಅಲ್ಲಿ
ಹ. ನೀವು ಶರಾವತಿ ಸಂತ್ರಸ್ತರ ನೀವೇನಾದ್ರು?
ಇಲ್ಲ ಅಲ್ಲ.
ಅಲ್ಲ.
ಹ್ಮ್
ಹಾ, ಏನ್ ಆ ಕಡೆಯಿಂದ ಈ ಕಡೆ ಬಂದ್ರು ನಿಮ್ಮ ಅಪ್ಪಾಜಿ?
ಅಲ್ಲಿ ನಮ್ಮ ಅಪ್ಪದ ಜಮೀನೆಲ್ಲ ಇತ್ತು, ಅಲ್ಲಿ ಜಮೀನು ಕೊಟ್ಟು ಇಲ್ಲಿ ಬಂದು ಜಮೀನೆಲ್ಲ ತಗ.
ಇದ್ ಇಲ್ಲೇ ಮದ್ವೆ ಆಗಿದ್ದೇನೋ ಅಪ್ಪಾಜಿ?
ಹ್ಮ್ ಅಪ್ಪಾಜಿ ಅಲ್ಲೇ ಮದುವೆ ಆಗಿ ನಮ್ಮ ದೊಡ್ಡಣ್ಣ ನಮ್ಮ ಎರಡು ಜನ ಅಣ್ಣಂದಿರು ಅಲ್ಲೇ ಹುಟ್ಟಿದ್ರು. ನಾವೆಲ್ಲ ಇಲ್ಲಿ ಬಂದ್ಮೇಲೆ ಹುಟ್ಟಿದ್ವಿ.
ಹ್ಮ್. ಎಷ್ಟ್ ಜನ ಅಣ್ಣ ತಮ್ಮ ನೀವು?
ನಾವು ಐದು ಜನ ಅಣ್ಣ ತಮ್ಮಂದಿರು.
ಚೆನ್ನಾಗಿದ್ದೀರಾ?
ಈಗ ಎರಡು ಜನ ತೀರಿ ಹೋಗಿದ್ದಾರೆ, ಮೂರು ಜನ ಇದೀವಿ ನಾವು.
ಹೌದಾ?
ಹ್ಮ್
ಈಗೆಲ್ಲ ಫ್ಯಾಮಿಲಿಯಲ್ಲೆಲ್ಲ ತುಂಬಾ ಚೆನ್ನಾಗೇ ಇದ್ದೀರಿ, ಒಟ್ಟು ಕುಟುಂಬ.
ಎಲ್ಲರೂ ನಾವು ಚೆನ್ನಾಗಿ ಒಟ್ಟು ಕುಟುಂಬ ಎಲ್ಲ.
ಈ ಹಳ್ಳಿ ಈ ಹಳ್ಳಿ ಜೀವನಕ್ಕೂ ಪೇಟೆ ಜೀವನಕ್ಕೂ ಏನೋ ವ್ಯತ್ಯಾಸ ಏನು?
ಹಳ್ಳಿ ಜೀವನ ಅಂದ್ರೆ ಕೆಲ್ಸದಾಗ ಭಾರಿ ಕಷ್ಟ ಆಗ್ತೈತಿ.
ಏನ್ ಕಷ್ಟ?
ಕಷ್ಟ ಅಂದ್ರೆ ಯಾವಾಗ್ಲೂ ಕೆಲಸ ಮಾಡ್ತಾನೆ ಇರ್ಬೇಕು. ಟೈಮ್ ಟೈಮಿಗೆ ದುಡ್ಡು ಕಾಸು ಸಿಕ್ಕಲ್ಲ. ಇವತ್ತು ದುಡ್ಡಿಲ್ಲ ಅಂದ್ರೂ ಭಾರಿ ಕಷ್ಟ ಆಗ್ತೈತಿ. ಆದ್ರೂ ಒಂದು ಸಾರಿಗೆ ಏನು ಇಲ್ಲ ಅಂದ್ರೂ ಒಂದು ಯಾವ್ದಾದ್ರು ಒಂದು ಸೊಪ್ಪು ಮೆಣಿ ಮೆಣಸು ಬ್ಯಾ ಹಕ್ಕಲ್ಲಿ ಬೆಳೆದ ಮೆಣಸು ಅದು ಇದು ಮಾಡ್ಕೊಂಡು ಊಟ ಮಾಡಿ ಕಾಲ ಕಳಿಬೋದು.
ಹೊಟ್ಟೆಗೇನ್ ಇದಿಲ್ಲ, ಜೇಬಿಗೆ ಕಷ್ಟನೇ.
ಹೊಟ್ಟಿಗೇನು ಕಡಿಮೆ ಇಲ್ಲ. ಹ್ಮ್ ಜೋಬಿ ಕಷ್ಟ. ನಾಳೆದಿಂದ ಒಂದು ಸಾವಿರಕ್ಕೆ ಹೋಗ್ಬೇಕಾದ್ರೂ ಕಷ್ಟ ಆಗ್ತೈತಿ. ಅದಕ್ಕಾಗಿ ನಾವು ಹಳ್ಳಿ ಒಳಗೆ ನಾವು ಸ್ವಲ್ಪ ಹ್ಮ್
ನಿಮ್ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದ ದಿನ ಆಯ್ತಾ?
ತುಂಬಾ ಕಷ್ಟಪಟ್ಟಿದ್ದು ಆಗಿನ ಕಾಲದಾಗಿತ್ತು.
ಏನ್ ಏನ್ ಈಗ ನಾವು ನಿಮ್ಗೆ ಹೇಳ್ದೆ ಕೃಷ್ಣಣ್ಣ ಏನಾದ್ರು ತುಂಬಾ ಕಷ್ಟಪಟ್ಟಿದ್ದ ನೆನ್ಪ್ ಮಾಡಿ ಹೇಳ್ರಿ ಅಂದ್ರೆ ಏನ್ ಹೇಳ್ತೀರಿ?
ಹಾ ನಾವು ತುಂಬಾ ಕಷ್ಟಪಟ್ಟಿದಂದ್ರೆ ಅವಾಗ ನಮ್ ಜೀವನ ಭಾರಿ ಕಷ್ಟ ಇತ್ತು. ಪಪ್ಪಳಕಾಯಿನೆಲ್ಲ ಕುಚ್ಚಿ ಅದನ್ನೇ ಜೀವನ ಮಾಡ್ತಿದ್ದೆವು.
ಹ, ಪಪ್ಪಳೆಕಾಯಿ ಕುಚ್ಚಿ ಅದೇ ತಿಂದಿ ಅದೇ ಹೊಟ್ಟೆ,
ಅದ್ರ ತಿಂದು ಅದಕ್ಕೆ ಈ ಮೆಣಸು ಚೂ ಮೆಣಸು ಅಂತ ಇರೋದು ಅದನ್ನ ಹಾಕಿ ಹ್ಮ್ ಚಟ್ನಿ ಮಾಡಿ ಅದ್ರಲ್ಲಿ ಆ ಅದು ಪಪ್ಪಳಕಾಯಿ ಕುಚ್ಚಿ ಅದನ್ನೇ ತಿಂತಿದ್ದೆವು.
ಸೂಜ್ಕಾಯಿ ಮೆಣಸು. ತುಂಬಾ
ಅಲ್ಲಿ ಮತ್ತೆ ಖಾನಾಗೆ ಗೆಣಸು ಅಂತ ಇರೋದು, ಗುಡ್ಡಿ ಗೆಣಸು, ಅದನ್ನ ಹಾಕ ಬಂದು ಅದನ್ನ ಕುಚ್ಚಿ ಉಪ್ಪು ಹಾಕಿ ಕುಚ್ಚಿ ಅದನ್ನ ತಿಂತಿದ್ವು.
ಹ್ಮ್ ಹ್ಮ್ ತುಂಬಾ ಕಷ್ಟ ನೋಡಿದ್ದೀರಿ. ಯಾವ ಊರಿಗೆ ಮದ್ವೆ ಆಗಿದ್ ನಿಮ್ದು?
ನಮ್ಗಿಲ್ಲೇ ವರದಳ್ಳಿ ಬಡ್ಡಲ್ಲಿ ತುಂಬೆ ಅಂತ ಬಂತು.
ತುಂಬೆ.
ಹ್ಮ್
ಮುಂಚೆ ಎಲ್ಲ ಹಳ್ಳಿಗಾರರಿಗೆ ಹುಡುಗಿ ಕೊಡ್ತಿರ್ಲಿಲ್ಲ, ನಿಮಗೆ ಏನಾದ್ರು ಹತ್ರ ಕಷ್ಟ ಬಂದಿತ್ತಾ?
ಆವಾಗ ಕಷ್ಟ ಬರ್ಲ. ಆವಾಗ ಹಳ್ಳಿಗಾರರು ಅಂದ್ರೆ ಬರ್ತಿ ತಗ್ಗಿನ ಗದ್ದೆ ಅವ್ರಿಗೆ ಕೊಡ್ತಿರ್ತಾರಲ್ಲ ಹೆಣ್ಣು.
ಹ್ಮ್.
ಅವಾಗ ತಗ್ಗಿನ ಗದ್ದೆಲಿ ಬರೀ ನೀರು ನಿಲ್ಲೋದು, ಮಳೆಗಾಲ ಜಾಸ್ತಿ ಇತ್ತು ಅವಾಗ.
ಈ ಹೆಣ್ ಕೊಡ್ಬೇಕಾದ್ರೆ ಆ ಕಾಲದಿಂದಾನು ಯೋಚನೆ ಇದ್ದಿದ್ದೆ ಒಳ್ಳೆ ಕಡೆ ಕೊಡ್ಬೇಕು ಅಂತ
ಹ್ಮ್ ಹ್ಮ್ ಅವಾಗಿನಿಂದ ಯೋಚನೆ ಇತ್ತು ಅವರಿಗೆ. ಆದ್ರೂ ಆವಾಗ ಕೊಡ್ತಿರ್ತಿರ್ಲ. ಈಗ ಮಧ್ಯಸ್ಥಲ್ಲಿ ಎಲ್ಲ ಕೊಡಾಕ್ ಹಿಡಿದ್ರು. ಈಗ ಹೆಣ್ಣಿಗೂ ಭಾರಿ ಕಷ್ಟ ಆಗೈತಿ, ಹೆಣ್ಣೆ ಕೊಡಲ್ಲ ಈಗ.
ಅಲ್ವಾ?
ಹ್ಮ್ ರೈತರಿಗೆ ರೈತ ಅಂದ್ಮೇಲೆ ಹೆಣ್ಣೆ ಕೊಡಲ್ಲ. ಏನಾರು ಒಂದು ಉದ್ಯೋಗ ಇರ್ಬೇಕು.
ಯಾಕೆ ರೈತರಿಗೆ ಹೆಣ್ ಕೊಡಲ್ಲ?
ಹೆಣ್ಣು ಕೊಡಲ್ಲ ಅಂದ್ರೆ ಹೆಣ್ಣು ಮಕ್ಳಿಗೆ ಒಂದ್ ಸ್ವಲ್ಪ ಕೆಲ್ಸ ಕಷ್ಟ ಆಗ್ತೈತಿ ಅಂತ.
ಈಗಿನ ಕಾಲದಲ್ಲಿ ಸುಖ ಜೀವನ ಯಾರಿಗಾರು ಇದೆ ಅಂತ ಹೇಳಿದ್ರೆ ಕೃಷಿಕರಿಗೆ.
ಹ್ಮ್
ನಾನು ಹೆಣ್ಮಕ್ಳಿಗೆ ಕಿವಿ ಮಾತು ಹೇಳ್ತೀನಿ, ರೈತರಿಗೆ ಮದುವೆ ಆಗಕ್ಕೆ, ರೈತರ ಮಕ್ಕಳಿಗೆ ಮದುವೆ ಆಗಕ್ಕೆ, ರೈತಾಪಿ ಜೀವನದಲ್ಲಿ ಮುಂದುವರಿಯುವಂತ ಯುವಕರಿಗೆ ಮದುವೆ ಆಗಕ್ಕೆ ಯಾವುದೇ ಹಿಂದೆ ಮುಂದೆ ನೋಡ್ಬೇಡ್ರಿ. ಇಂಜಿನಿಯರ್ ಕೆಲಸ ಮಾಡೋನ್ ಯಾರ್ದೋ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ತಾನೆ, ಆ ಕಂಪ್ನಿ ಮುಗಿ ಮುಚ್ತು ಅಂತ ಹೇಳಿದ್ರೆ ಅವ್ನ ಕೆಲಸ ಮುಗೀತು.
ಹೌದು.
ಆದ್ರೆ ರೈತಾಪಿ ಒಂದ್ ಎಕರೆ ಜಮೀನಿದೆ ಅಂತ ಹೇಳಿದ್ರೆ ಹತ್ತು ಲಕ್ಷ ರೂಪಾಯಿ ಆದಾಯ ಗಳಿಸುವಂತ ಜೀವನ ಅವನ ಕೈಯಲ್ಲಿದೆ. ಪ್ರತಿ ಒಂದು ತಿಂಗಳಿಗೂ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಅವ್ನು ದುಡಿಬಹುದು. ಯಾವುದೇ ಕಾರಣಕ್ಕೂ ರೈತಾಪಿ ಕುಟುಂಬಕ್ಕೆ ನೀವು ತಿರಸ್ಕಾರ ಮಾಡುವಂತ ಮನಸ್ಸಿದ್ರೆ ಬಿಟ್ಬಿಡಿ. ನೀವು ವಿದ್ಯಾಭ್ಯಾಸ ಅವೆಲ್ಲ ಒಂದು ಭಾಗ, ಆದ್ರೆ ಜಮೀನಿನಲ್ಲಿ ಬೆಳೆದಿ ದುಡ್ದಿ ಒಂದು ಜೀ ಬಹಳಷ್ಟು ಜನರಿಗೆ ಅನ್ನದಾತ ಆದಂತ ಕೃಷಿಕರಿಗೆ ಯಾವತ್ತೂ ತಾವು ಬೆನ್ ತೋರಿಸ್ಬೇಡಿ ಅಂತ ನಾನು ಸಹ ಕಿವಿ ಮಾತು ಹೇಳ್ತೇನೆ. ಕೃಷ್ಣಣ್ಣ, ನಿಮ್ಮ ಹತ್ರ ಮಾತಾಡ ತುಂಬಾ ಸಂತೋಷ ಆಯ್ತು.
ಆಯ್ತು.
ಫಸ್ಟ್ ನಮಗೆ ದಾರಿ ತಪ್ಪಿದ್ವಿ ನಾವು.
ಹ್ಮ್
ದಾರಿ ತಪ್ಪಿ ಈ ಕಡೆ ಬೇರೆ ಕಡೆ ಹೋಗ್ಬೇಕಾದ್ರೆ ನಮಗ್ ದಾರಿ ತೋರಿಸಿದಿರಿ.
ಹೌದು. ಹ್ಮ್
ಆಗ ಅದಾದ್ರ ಮೇಲೆ ನಮಗೆ ಆ ಮತ್ತಿ ಮರದ ಬಗ್ಗೆ ಹೇಳಿದ್ರಿ.
ಹೌದು.
ನಿಮ್ ಕೃಷಿ ಜಮೀನ್ ಸಮೇತ ಮುಕ್ತ ಮನಸ್ಸಿನ ತೋರಿಸ್ಕೊಂಡ್ರಿ.
ಹ್ಮ್
ನಮಗ್ ಫಸ್ಟ್ ನೋಡ್ಬೇಕಾದ್ರೆ ಸ್ವಲ್ಪ ಆತಂಕ ಏನಾರು ಆಯ್ತಾ? ಈಗೆಲ್ಲ ಸುಳ್ಳು ಹೇಳ್ಕೊಂಡು ಸ್ಕೀಮ್ ಮಾಡ್ಕೊಂಡ್ ಬರ್ತಾರೆ ಜನ.
ಇಲ್ಲ, ನಮ್ ನಮಗೆ ಜನ ನೋಡ್ ಕೂಡ್ಲೆ ಗೊತ್ತಾಗ್ತತೆ, ಅವ್ರ ಮುಖ ನೋಡ್ ಕೂಡ್ಲೆ ಗೊತ್ತಾಗ್ತತೆ, ಅವ್ರು ಯಾ ಗೆಲುವಾಗ ಇದ್ದಾರೆ, ಯಾ ಇದ್ರಲ್ಲಿ ಇದಾರೆ ಅಂತ ಮನುಷ್ಯ ನೋಡ್ ಕೂಡ್ಲೆ ಗೊತ್ತಾಗ್ಬಿಡ್ತೈತೆ ನಮ್ಗೆ ಅನುಭವ.
ಹೌ ಅನುಭವ ಆಗತ್ತೆ. ನಾವ್ ಯಾವ ತರ ಜನ ಮರ್ರ.
<laughs> ನೀವು ಜನ ಒಳ್ಳೆ ಜನ, ಮುಖ ನೋಡ್ ಕೂಡ್ಲೆ ಗೊತ್ತಾಗ್ತತೆ.
ನಿಮ್ಮ ಅಭಿಮಾನ, ನಿಮ್ಮ ಆತ್ಮೀಯತೆ ತುಂಬಾ ಇಷ್ಟ ಆಯ್ತು.
ಹಾ ಹಾ
ಪ್ರಿಯ ವೀಕ್ಷಕರೇ, ಇವತ್ತು ನಾವು ತ್ಯಾಗರ್ತಿಗೆ ಹೋಗ್ಬೇಕಾದ್ರೆ ದಾರಿ ತಪ್ಪಿದ್ವಿ. ಆ ಆದ್ರೆ ನಮ್ಮ ಕೃಷ್ಣಣ್ಣನವರು ಸರಿ ದಾರಿ ತೋರಿಸಿದ್ದಾರೆ, ಅವ್ರ ಜಮೀನ್ ತೋರಿಸಿದ್ದಾರೆ, ಕೃಷಿಕರಿಗೆ ಹಿತವಚನದ ಮಾತು ಹೇಳಿದ್ದಾರೆ. ನೀವು ಬೇರೆ ಭಾಗದಲ್ಲಿ ಅಡಿಕೆ ಮರ ನೆಡ್ಬೇಕಾದ್ರೆ ಎರಡೂವರೆ ಅಡಿ, ಅಂದ್ರೆ ಬಯಲ್ ಭಾಗದಲ್ಲಿ ಅಡಿಕೆ ಗಿಡ ನೆಡಕ್ಕೆ ಎರಡೂವರೆ ಅಡಿ ಕಾನಿ ಹೊಡೀರಿ, ಗದ್ದೆ ಭಾಗದಲ್ಲಿ ಹೊಡೆದ್ರೆ ಮುಕ್ಕಾಲ್ ಅಡಿ ಕಾನಿ ಹೊಡೀರಿ, ಈ ತರದಲ್ಲಿ ಮತ್ತೆ ಬಹಳಷ್ಟು ಸಮಗ್ರ ಕೃಷಿಯನ್ನ ಮಾಡಿದ್ದಾರೆ. ಇನ್ನು ಹೊಸ ತೋಟ ಇವ್ರದ್ದು, ಇನ್ನೊಂದು ಐದು ವರ್ಷ ಜಾಸ್ತಿ ಆದ್ರ ಮೇಲೆ ಇನ್ನೂ ಸಮಗ್ರ ಕೃಷಿಗೆ ಇವ್ರು ಒತ್ತು ಕೊಡ್ತಾರೆ. ಇವ್ರ ಹತ್ರ ತೆಂಗಿನ ಮರ ಸಮೇತ ಇದೆ, ನಲ್ವತ್ತು ರೂಪಾಯಿಗೆ ಇವ್ರು ಮಾರಕ್ ರೆಡಿ ಇದ್ದಾರೆ. ಯಾರಿಗಾದ್ರೂ ಇಲ್ಲ ಅಕ್ಕಪಕ್ಕದವ್ರಿಗೆ ಬೇಕು ಅಂತ ಆಸಕ್ತಿ ಇದ್ರೆ ಕುಂದಾಪುರ ಭಾಗದ ತೆಂಗಿನ ಮರ ಆಗಿದೆ. ತಾವು ಇವರಿಗೆ ಫೋನ್ ಕರೆ ಮಾಡುವುದರ ಮೂಲಕ ಆ ತೆಂಗಿನ ಮರ ಪಡ್ಕೋಬಹುದು. ಆ, ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ ಸಲ್ಲಿಸ್ತಾ, ನಮಗೆ ದಾರಿ ತೋರಿಸಿದಂತ ಕೃಷ್ಣಣ್ಣ ಅವರಿಗೆ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಯ್ತು.